ಬಹಳ ಜೋಪಾನವಾಗಿ ಕಾಯ್ಕೋಬೇಕು. ಯಾಕೆ? ಜಗತ್ತಿನ ಏಳಿಗೆಗೋಸ್ಕರ ಬಹಳ ಜೋಪಾನವಾಗಿ ಇಟ್ಕೋಬೇಕು. ನೋಡಿ, ಶ್ರೀರಾಮಕೃಷ್ಣರು ಶ್ರೀಮಾತೆಯರ ಕೊನೆಯ ದಿನಗಳಲ್ಲಿ ಇವ್ರು ಏನ್ ಮಾಡ್ತಾ ಇದ್ರು? ಶ್ರೀಮಾತೆಯರ ಕೊನೆ ದಿನದಲ್ಲಿ ನಾವು ತುಂಬಾ ನೋಡ್ತೇವೆ. ಶಾರದಾನಂದರು ಏನ್ ಮಾಡ್ತಾರೆ, ಬಾಗಿಲ ಕಾವಲು ನಿಂತ್ಕೊಂಡ್ಬಿಡ್ತಾ ಇದ್ರಂತೆ. ಶ್ರೀಮಾತೆಯರಿಗೆ ಯಾರಿಂದ ಅವರು ಹೋಗಿ ಪ್ರಣಾಮ ಮಾಡೋದಕ್ಕೆ ಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಕೊನೆಯ ದಿನ ಶ್ರೀಮಾತೆಯವರು ಎಷ್ಟು ಕರುಣಾರೂಪಿಯಾಗಿದ್ರು, ಯಾರು ಬಂದರೂ ಕೂಡ ಅವರ ಪಾಪವನ್ನು ಸ್ವೀಕರಿಸ್ತಾ ಇದ್ರು, ಅವರಿಗೆ ಅನುಗ್ರಹಿಸ್ತಾ ಇದ್ರು. ಆದ್ರೆ ಆ ದೇಹ ಇನ್ ಬೇಗ ಇನ್ನೂ ಮತ್ತೆ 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 ಅಷ್ಟೊಂದು ಪಾಪವನ್ನು ಸ್ವೀಕರಿಸಿದ್ರೆ ದೇಹ ಬಿದ್ದೋಗುತ್ತೆ. ಯಾಕಂದ್ರೆ ದೇಹಕ್ಕೆ ಅದು ಯಾವುದೋ ಒಂದು ಪಾಪವನ್ನು ಎಲ್ಲೋ ಒಂದು ಕಡೆ ಜೀರ್ಣ ಮಾಡ್ಕೋಬೇಕಲ್ಲ. ಅವರಷ್ಟೊಂದು ತಪಶಕ್ತಿ ಅದೆಲ್ಲ ಇದ್ರೂ ಕೂಡ ದೇಹದ ಮೇಲೆ ಪರಿಣಾಮ ಬೀರುತ್ತೆ ಅದು. ಹಾಗಾಗಿ ಆ ದೇಹವನ್ನು, ಶ್ರೀಮಾತೆಯವರ ಆ ದೇಹವನ್ನು ಇಟ್ಕೋಬೇಕು, ಅವರು ಮತ್ತಷ್ಟು ದಿವಸ ನಮ್ಮ ಜೊತೆ ಇರಬೇಕು ಅಂತ ಹೇಳಿ ಅವ್ರ ಜೊತೆಗೆ ಇದ್ದವರೆಲ್ಲ ಏನ್ ಮಾಡ್ತಿದ್ರು, ಯಾರಿಂದ ಅವ್ರು ಬಂದ್ರೆ ಅವ್ರಿಗೆ ಮುಟ್ಟೋದಕ್ಕೆ ಬಿಡ್ತಾ ಇರ್ಲಿಲ್ಲ, ನಮಸ್ಕಾರ ಮಾಡೋದಕ್ಕೆ ಬಿಡ್ತಾ ಇರ್ಲಿಲ್ಲ, ಅಲ್ಲೇ ಬಾಗಿಲು ನಿಂತ್ಕೊಂಡು ಕಾಯ್ತಾ ಇರ್ತಿದ್ರಂತೆ. ಹಾಗೇನೆ ವಿವೇಕಾನಂದ ದೇಹವು ಅಷ್ಟು ಅಪರೂಪ. ಆದ್ರೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ. ನಾಗಮಹರ್ಷಿ ಹೇಳ್ತಾರೆ, ಇದು ನಿಮ್ಮ ಶಿಷ್ಯರಿಗೆ ಎಷ್ಟು ಅರ್ಥವಾಗಿದೆಯಲ್ಲೋ ಗೊತ್ತಿಲ್ಲ, ಆದರೆ ನಿಮ್ಮ ದೇಹ ಮಾತ್ರ ಸಾಮಾನ್ಯ ಅಲ್ಲ, ಸಾಮಾನ್ಯ ದೇಹ ಅಲ್ಲ ಇದು. ಆಗ ವಿವೇಕಾನಂದ ಹೇಳ್ತಾರೆ, ಇಲ್ಲ ಇಲ್ಲ, ಯಾವ ಮಠದಲ್ಲಿ ಇರೋರೆಲ್ಲ ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನಾಗಮಹರ್ಷಿ ಹೇಳ್ತಾರೆ, ಹಾಗೆ ಮಾಡಿದ್ರೆ ಒಳ್ಳೇದೇ, ಅವ್ರು ತಿಳಿಯಲಿ ತಿಳಿದೇ ಇರ್ಲಿ, ನಿಮ್ಮ ಮಹಿಮೆ ಗೊತ್ತಿರ್ಲಿ ಅವರಿಗೆ ಗೊತ್ತಿಲ್ಲದೆ ಇರ್ಲಿ, ಆ ರೀತಿ ಮಾಡಿದರೆ ಅದರಿಂದ ಧನ್ಯರು, ಇಲ್ಲಾಂದ್ರೆ ಈ ದೇಹ ಬೇಗ ಬಿದ್ದೋಗ್ಬಿಡ್ಬೋದು. ಇದರಿಂದ ಅಪಾರವಾದ ನಷ್ಟ ಯಾರಿಗೆ? ಜಗತ್ತಿಗೆ. ಈ ದೇಹ ಆದಷ್ಟು ಬೇಗ ಬಿದ್ದೋಗ್ಬಿಡ್ಬೋದು. ಆದ್ರೆ ವಿವೇಕಾನಂದರು ಮತ್ತೆ ಅವರಿಗೆ ಇನ್ನೂ ಸಂಶಯ, ಮತ್ತೆ ಕೇಳ್ತಾರೆ ನಾಗಮಹರ್ಷಿಗೆ, ನಾಗಮಹರ್ಷಿಯರೇ, ನಾನೀಗ ಮಾಡ್ತಾ ಇರೋದು ಸರಿಯೋ ತಪ್ಪೋ ಅಂತ ನನಗೇನೆ ಗೊತ್ತಾಗೋದಿಲ್ಲ. ಕೆಲವೊಮ್ಮೆ ನಾನು ಮಾಡ್ಬೇಕು ಅಂತ ಅನಿಸ್ತಾ ಇದೆ, ಮಾಡ್ತಾ ಇದ್ದೇನೆ, ಅದು ಸರಿಯೋ ತಪ್ಪೋ? ಈ ರೀತಿ ಎಲ್ಲ ಮಾಡ್ತಾ ಇರೋದು, ಮಠಗಳನ್ನು ಮಾಡ್ತಾ ಇರೋದು, ಈ ರೀತಿ ಸಂಘ ಮಾಡಿರೋದು, ಈ ರೀತಿ ನಿಯಮಾವಳಿಗಳನ್ನು ರೂಪಿಸೋದು, ಈ ರೀತಿಯಾಗಿ ಒಂದು ಹೊಸ ರೀತಿಯ ವಿಧಾನವನ್ನು ಜಗತ್ತಿಗೆ ತೋರಿಸ್ತಾ ಇರೋದು ಸರಿಯೋ ತಪ್ಪೋ? ಈ ಮಾರ್ಗದಲ್ಲಿ ಹೋಗುವಂತ ಇಚ್ಛೆ ನನಗೆ ಉಂಟಾಗ್ತಾ ಇದೆ, ಹಾಗಾಗಿ ಹೋಗ್ತಾ ಇದ್ದೇನೆ, ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೇನೆ, ಅದು ಒಳ್ಳೆಯದೋ ಕೆಟ್ಟದೋ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ನಾಗಮಹರ್ಷಿಗೆ ವಿವೇಕಾನಂದ ಕೇಳ್ತಾರಂತೆ. ಆಗ ನಾಗಮಹರ್ಷಿರು ಬಹಳ ಪ್ರಮುಖವಾದ ಉತ್ತರವನ್ನು ಕೊಡ್ತಾರೆ.
ಯಾಕೆ ನಿಮಗೆ ಈ ರೀತಿ ಒಂದು ಸಂಶಯ ಬರ್ತಾ ಇದೆ, ಮನಸ್ಸಿನಲ್ಲಿ ಸ್ಪಷ್ಟತೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಶ್ರೀರಾಮಕೃಷ್ಣನೇ ನಮಗೆಲ್ಲ ಹೇಳಿದ್ರು ಏನು ಅಂತ ಹೇಳಿದ್ರೆ, ಈಗ ವಿವೇಕಾನಂದ ನೋಡಿ ಆ ನಿರ್ವಿಕಲ್ಪ ಸಮಾಧಿಯನ್ನು ಅನುಗ್ರಹಿಸಿದ ಮೇಲೆ ನರೇಂದ್ರನಾಥ್ ಏನ್ ಹೇಳ್ತಾನೆ, ಸದಾ ನಾನು ಆ ಸ್ಥಿತಿಯಲ್ಲೇ ಇರಬೇಕು ಅಂತ ಭಾವಿಸ್ತೇನೆ ಅಂತ ಹೇಳಿದಾಗ ಶ್ರೀರಾಮಕೃಷ್ಣ ಹೇಳ್ತಾರೆ, ಇಲ್ಲ ಇಲ್ಲ, ಈಗೇನೋ ಇದಕ್ಕೆ ಈಗ ಬೀಗ ಹಾಕಿಟ್ಟಿದ್ದೇನೆ, ನಾನು ಜಗನ್ಮಾತೆ ಪ್ರಾರ್ಥನೆ ಮಾಡಿ ಬೀಗ ಹಾಕಿಟ್ಟಿದ್ದೇನೆ, ನೀನು ಮುಂದೆ ಜಗನ್ಮಾತೆ ಕಾರ್ಯವನ್ನು ಮಾಡ್ಲಿಕ್ಕಿದೆ, ಯಾವಾಗ ಆ ಕಾರ್ಯವನ್ನು ಮಾಡಿ ಮುಗಿಸ್ತೀಯೋ ಆಗ ಮತ್ತೆ ಆ ಪೆಟ್ಟಿಗೆ ಬೀಗವನ್ನು ತೆಗೆಯಲಾಗುತ್ತೆ, ಆ ನಿಧಿ ಮತ್ತೆ ನಿನಗೆ ಸಿಗತ್ತೆ. ಹಾಗಾಗಿ ಶ್ರೀರಾಮಕೃಷ್ಣರು ಜಗನ್ಮಾತೆಯಲ್ಲಿ ಆ ರೀತಿ ಪ್ರಾರ್ಥನೆ ಮಾಡಿರೋದ್ರಿಂದ ನಿಮಗೆ ಈಗ ಅದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ, ಅದಕ್ಕಾಗಿಯೇ ನಿಮಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದರೆ ಯಾವ ಕ್ಷಣದಲ್ಲಿ ನೀವು ಎಲ್ಲವನ್ನ ಪೂರ್ತಿಯಾಗಿ ತಿಳ್ಕೊಂಡ್ಬಿಡ್ತೀರೋ, ಯಾಕೆ ಇದು ಏನು, ಆ ಕ್ಷಣದಲ್ಲಿ ನಿಮ್ಮ ಈ ಮಾನವ ಜನ್ಮದ ಲೀಲೆ ಕೊನೆಗೊಳ್ಳುತ್ತೆ ಅಂತ ನಾಗಮಹರ್ಷಿ ವಿವೇಕಾನಂದ ಹೇಳ್ತಾರೆ. ಯಾಕೆ ನಿಮಗೆ ಗೊತ್ತಾಗ್ತಾ ಇಲ್ಲ? ಶ್ರೀರಾಮಕೃಷ್ಣ ಆ ರೀತಿ ಮಾಡಿ ಇಟ್ಟಿದ್ದಾರೆ, ಈ ಜಗತ್ತಿನಲ್ಲಿ ನಿಮ್ಮ ದೇಹವನ್ನು ಉಳಿಸಬೇಕು, ನಿಮ್ಮನ್ನು ಉಳಿಸಬೇಕು. ಇಲ್ಲಿ ಒಮ್ಮೆ ಅದೆಲ್ಲ ನಿಮ್ಮ ಸ್ವಲ್ಪ ಮಾಯೆ, ಇದು ಸ್ವಲ್ಪ ಮಟ್ಟಿಗಿನ ಮಾಯೆ. ಶ್ರೀರಾಮಕೃಷ್ಣ ಹೇಳಿದಾಗ ಮಾಯೆ ತೆಳುವಾದ ಪರದೆಯನ್ನ ಜಗನ್ಮಾತೆ ಅವರಲ್ಲಿ ಹಾಕಿದ್ದಾರೆ ನರೇಂದ್ರನಲ್ಲಿ. ಅದೆಲ್ಲ ಸ್ಪಷ್ಟವಾಗಿ ಆ ಮಾಯೆ ಪರದೆ ಹೊರಟೋಗ್ಬಿಟ್ರೆ, ಅವರ ಮನಸ್ಸು ಸ್ಪಷ್ಟವಾಗಿಬಿಟ್ರೆ ಮತ್ತೆ ಅವರಲ್ಲಿ ಉಳಿಯೋದಿಲ್ಲ, ಆ ಕ್ಷಣದಲ್ಲಿ ದೇಹ ಬಿಟ್ಟು ಹೊರಟು ಹೋಗ್ತಾರೆ. ಹಾಗಾಗಿ ಯಾವ ಗಳಿಗೆ ನೀವು ಅದನ್ನು ತಿಳಿತೀರೋ ಆಗ ನಿಮ್ಮ ಮಾನವ ಜನ್ಮದ ಲೀಲೆ ಕೊನೆಗೊಳ್ಳುವುದು ಅಂತ ಹೇಳಿ ನಾಗಮಹರ್ಷಿಯರು ಉತ್ತರಿಸ್ತಾರೆ. ದೀಪ್ತಾನಂತಂ ಪರಿಪೂರ್ಣಬೋಧಂ ಸದಾ ಸಮಾಧೌ ಪರಿಮಗ್ನಚಿತ್ತಂ ಕೃಪಾವಿಪೂರ್ಣಂ ಪ್ರತಿತಪ್ತಲೋಕಂ ಶ್ರೀರಾಮಕೃಷ್ಣಂ ಶರಣಂ ಪ್ರಪದ್ಯೆ. ಶ್ರೀರಾಮಕೃಷ್ಣಂ ಶರಣಂ ಪ್ರಪದ್ಯೆ.
ರಾಮಕೃಷ್ಣ ಶರಣಂ. ಆತ್ಮೀಯ ಭಕ್ತ ಬಂಧುಗಳೇ, ಇಂದಿನ ವಿಶೇಷ ಟಾಪಿಕ್ ಅವರ ಜೀವನ, ಅವರ ಚಿಂತನೆಗಳ ಬಗ್ಗೆ ಸ್ವಾಮೀಜಿಯವರು ತಿಳಿಸಿದ್ದಾರೆ. ನಾಗಮಹೇಶರು ಗೃಹಸ್ಥ ಭಕ್ತರಲ್ಲಿ ಮೇರು ಶಿಖರ. ಗುರು ಮಹಾರಾಜರನ್ನ, ಶಾರದಾದೇವಿಯವ್ರನ್ನ ಪ್ರತ್ಯಕ್ಷ ಅವರ ಸಂಪರ್ಕದಲ್ಲಿದ್ದು, ಅವರ ಚಿಂತನೆಗಳನ್ನು ಒಡನಾಟದಲ್ಲಿದ್ದು ಬಹಳಷ್ಟು ಕಾಲ ಅವರ ಒಂದು ಪುಣ್ಯ, ಅವರ ಜೀವನ ಎಷ್ಟು ಪವಿತ್ರವಾಗಿತ್ತು ಅಂತ ಹೇಳಿದ್ರೆ, ಅವರ ಮನಸ್ಸಿನಲ್ಲಿ ಏನಾದ್ರು ಅಂದ್ಕೊಂಡ್ರೆ ಅದು ಹಾಗೆ ನಡೆದು ಬಿಡ್ತಾ ಇತ್ತಂತೆ. ನಾಗಮಹೇಶ್ವರ ಅಷ್ಟು ಪವಿತ್ರರು. ಎಷ್ಟೋ ಘಟನೆಗಳಿದೆ. ನಾವೆಲ್ಲರೂ ಕೂಡ ನಾಗಮಹೇಶ್ವರ ಬಯೋಗ್ರಫಿ ಓದಬೇಕು. ಯಾಕೆಂದರೆ ಗುರು ಮಹಾರಾಜರನ್ನ ಓದೋದಕ್ಕೆ ಮುಂಚೆ ಅವ್ರನ್ನ ಓದಿದ್ರೆ ನಮ್ಗೆ ಎಷ್ಟೋ ವಿಷಯಗಳು ಅವರಿಂದ ಅರ್ಥ ಆಗುತ್ತೆ. ಒಂದು ಇದು ಪ್ರಾಪರ್ ಚಾನಲ್ ಅಂತ ಹೇಳ್ತಾರಲ್ಲ ಹಾಗೆ ಇವರಿಂದ ಅಲ್ಲಿಗೆ ಹೋದರೆ ಎಷ್ಟು ಹೊಸ ಹೊಸ ವಿಚಾರಗಳು ನಿಮಗೆ ತಲುಪತ್ತೆ ಅಂತ ಹೇಳಿದ್ರೆ ಅಷ್ಟು ಪವಿತ್ರರು, ಸಮಕಾಲಿಕರು. ಹಾಗಾಗಿ ನಾಗಮಹೇಶ್ವರ ಬಗ್ಗೆ ಸ್ವಾಮೀಜಿಯವರು ಬಹಳಷ್ಟು ವಿಚಾರಗಳನ್ನು ನಮಗೆ ಎಲ್ಲರೂ ಕೂಡ ತಲುಪುವಂತೆ ತಿಳಿಸ್ಕೊಟ್ಟಿದ್ದಾರೆ. ಸ್ವಾಮೀಜಿಯವ್ರನ್ನ ಇಂದಿನ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಬಹಳ ಸಂತೋಷದಿಂದ ಒಪ್ಪಿ ಈಗ ಇಂದ ನಮ್ಮ ಸತ್ಸಂಗಕ್ಕೆ ಬಂದು ಭಾಗಿಯಾಗಿದ್ದಾರೆ. ಸ್ವಾಮೀಜಿಯವರಿಗೆ ನಮ್ಮ ರಾಮಕೃಷ್ಣ ಸೇವಾ ಸಂಘದ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು, ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದ ಸೇವಾರ್ಥರು ಶ್ರೀಮತಿ MN ಜ್ಯೋತಿ ಹಾಗೂ ಕುಟುಂಬ ವರ್ಗದವರು, ನಮ್ಮ ರಾಮಕೃಷ್ಣ ಸೇವಾ ಸಂಘದ ಅತಿಥಿ ಸದಸ್ಯರು ಹಾಗೂ ನಮ್ಮ ಮೆಂಬರ್ ಆದ ಶ್ರೀಯುತ ಗೋವಿಂದ್ರವರ ಕುಟುಂಬದವರು, ಶ್ರುತಿಯವರ ತಾಯಿಯವರು. ಇವತ್ತು ನಿನ್ನೆ ದಿವಸ ಶ್ರುತಿಯವರ ಮಗನ ಜನ್ಮದಿನೋತ್ಸವ, ಹಾಗಾಗಿ ಇವತ್ತೇ ನಾವು ಕಾರ್ಯಕ್ರಮ ಸೇವಾರ್ಥ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆ ಮಗು ಕೂಡ ದಿವ್ಯತ್ರಯರು ಆಯುರ ಆರೋಗ್ಯ ಐಶ್ವರ್ಯ ವಿದ್ಯಾಭ್ಯಾಸ ಎಲ್ಲ
ಒಂದು ಪ್ರಕಟಣೆ. ಮುಂದಿನ ಶನಿವಾರ ಮತ್ತು ಭಾನುವಾರ ಆಶ್ರಮದಲ್ಲಿ ವಿನಾಯಕ ಚತುರ್ಥಿಯನ್ನು ಆಚರಿಸಲಾಗುತ್ತೆ. ಶನಿವಾರ 7ನೇ ತಾರೀಕು ಮಹಾಗಣಪತಿಯ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠೆ, ಪೂಜೆ ಬೆಳಿಗ್ಗೆ 11 ಗಂಟೆಗೆ, ಆಮೇಲೆ ಸಾಯಂಕಾಲ ಆರತಿ ಮತ್ತು ಭಜನೆ. ಮಾರನೇ ದಿನ 8ನೇ ತಾರೀಕು ಭಾನುವಾರ, ಅವತ್ತು ಬೆಳಿಗ್ಗೆ ಪೂಜೆ ಅಷ್ಟೋತ್ತರ 11 ಗಂಟೆಗೆ, ಮತ್ತೆ ಸಾಯಂಕಾಲ ಪೂಜೆ, ಭಜನೆ ಹಾಗೂ ಮತ್ತು ಪುಷ್ಪಾಂಜಲಿ. ಆರತಿಯ ನಂತರ ಮೆರವಣಿಗೆ ಆಶ್ರಮದ ಆವರಣದಲ್ಲಿ ಮಹಾಗಣಪತಿಯ ಮೆರವಣಿಗೆ ಮತ್ತು ಆಶ್ರಮದ ಮುಂದುಗಡೆ ಇರುವಂತಹ ಕೊಳದಲ್ಲಿ ವಿಸರ್ಜನೆ. ಭಕ್ತರೆಲ್ಲರೂ ನಂತರ ಪ್ರಸಾದ ವಿತರಣೆ ಇರುತ್ತೆ. ಭಕ್ತರೆಲ್ಲರೂ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ತೇನೆ. ಧನ್ಯವಾದ.
ಇದೆ. ಇದೊಂದು ವಿಶಿಷ್ಟ ಒಂದು ಸಬ್ಜೆಕ್ಟ್ ಇದು. ಇದರಲ್ಲಿ ಕೂಡ ತಮ್ಮೆಲ್ಲರೂ ಕೂಡ ಆದರದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಹಾಗೂ ನಾಳೆಯಿಂದ 2ನೇ ತಾರೀಕಿನಿಂದ 5ನೇ ತಾರೀಕು ತನಕ ರಾಮಕೃಷ್ಣ ಮಹಾಸಂಘದ ಅಧ್ಯಕ್ಷರಾದಂತಹ ಪರಮಪೂಜ್ಯ ಶ್ರೀಮತ್ ಸ್ವಾಮಿ ಗೌತಮಾನಂದಜಿ ಮಹಾರಾಜ ಅವರು ಬೆಂಗಳೂರು ಆಶ್ರಮಕ್ಕೆ ಭೇಟಿಯನ್ನು ನೀಡ್ತಾ ಇದ್ದಾರೆ. 2ನೇ ತಾರೀಕಿನಿಂದ 5ನೇ ತಾರೀಕು ತನಕ ಪ್ರತಿ ದಿವಸ ಸಂಜೆಯಲ್ಲಿ ಆರತಿ ಆದ ನಂತರ ಸ್ವಾಮೀಜಿಯವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡಿಬೋದು.
ಹಾಗೂ 5ನೇ ತಾರೀಕು ಕಡೆ ದಿವಸ ಸಂಜೆ 5:45ರಿಂದ 6:45 ತನಕ ಗೌತಮಾನಂದಜಿ ಮಹಾರಾಜರವರಿಂದ ವಿಶೇಷ ಪ್ರವಚನ ಕಾರ್ಯಕ್ರಮವನ್ನು ಕೂಡ ಏರ್ಪಾಡು ಮಾಡಿದ್ದಾರೆ. ಯಾರ್ಯಾರಿಗೆ ಸಾಧ್ಯ ಆಗತ್ತೆ ತಾವುಗಳು ಇದರಲ್ಲಿ ಭಾಗವಹಿಸ್ಬೋದು. ಜೊತೆಯಲ್ಲಿ ಯಾರು ಬರೋರಿದ್ರೆ ಮುಂಚಿತವಾಗಿ ನಮಗೆ ತಿಳಿಸಿದ್ರೆ ಏನಾದ್ರು ವ್ಯವಸ್ಥೆ ಮಾಡೋದಕ್ಕೆ ನಮ್ಮ ರಾಮಕೃಷ್ಣ ಸೇವಾ ಸಂಘದ ವತಿಯಿಂದ ಕೂಡ ಸ್ವಾಮೀಜಿಯವ್ರನ್ನ ಭೇಟಿ ಮಾಡಬೇಕು ಅಂತ ಒಂದು ಪ್ರಸ್ತಾಪ ಆಗಿದೆ. ಹಾಗಾಗಿ ಬರಲು ಇಚ್ಛಿಸಿದವರು ಮುಂಚಿತವಾಗಿ ತಿಳಿಸ್ಬೇಕು ಅಂತ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. 2ನೇ ತಾರೀಕಿನಿಂದ 5ನೇ ತಾರೀಕು ತನಕ. ಆಮೇಲೆ ಸ್ವಾಮೀಜಿಯವರೀಗ ಗಣೇಶ ಚತುರ್ಥಿ ಬಗ್ಗೆ ವಿಷಯ ಹೇಳಿದ್ದಾರೆ. ಮುಂದಿನ ಶನಿವಾರ 7ನೇ ತಾರೀಕು ಗಣೇಶ ಹಬ್ಬದ ದಿವಸ ಸಂಜೆ ಇದೇ ವೇದಿಕೆಯಲ್ಲಿ ಗಣೇಶ ಚತುರ್ಥಿಯ ಬಗ್ಗೆ ವಿಶೇಷ ಪ್ರವಚನ ಇಂಗ್ಲಿಷ್ನಲ್ಲಿ ಏರ್ಪಾಡಾಗಿದೆ. ಈ ಕಾರ್ಯಕ್ರಮ ಕೂಡ ತಾವೆಲ್ಲರೂ ಬಂದು ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೀನಿ. ಮುಂದಿನ ಶನಿವಾರ 7ನೇ ತಾರೀಕು. ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ದೀರಾ. ನಿಮ್ಮೆಲ್ಲರೂ ಕೂಡ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜಯ ರಾಮಕೃಷ್ಣ.